Hair transplantation ಆದಮೇಲೆ ಮೊದಲನೇ ದಿನ, ಮೊದಲನೇ ವಾರ ಏನೇನು ಬದಲಾವಣೆಗಳಾಗತ್ತೆ? ಕೆಲಸಕ್ಕೆ ಹೋಗ್ಬೋದಾ? ಎಷ್ಟು ದಿವಸ ಲೀವ್ ತೊಗೋಬೇಕು? ಜಿಮ್ಗೆ ಹೋಗ್ಬೋದಾ? ಊಟ ಏನು ಮಾಡಬೇಕು? ನಾನು ಬೇರೆ ಊರಿಗೆ ಟ್ರಾವೆಲ್ ಮಾಡ್ಬೋದಾ? ಈ ಥರ ಎಲ್ಲ ಪ್ರಶ್ನೆಗಳು ನಮಗೆ ಪೇಷಂಟ್ಗಳು ಕೇಳ್ತಾರೆ. ಇದನ್ನು ಉತ್ತರ ಮಾಡೋದಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಕೂದಲು ತಜ್ಞ, ಚರ್ಮರೋಗ ತಜ್ಞ, Venkat Center for Skin E N T and Plastic Surgery, Vijayanagara, Banashankari, Bangalore. Hair transplantation ಮಾಡಿಸ್ಕೊಂಡ್ಮೇಲೆ ನೀವು ಮುಗಿದ ತಕ್ಷಣವೇ ಮನೆಗೆ ಹೋಗ್ತೀರ. ಅಡ್ಮಿಷನ್ ಹಾಸ್ಪಿಟ್ಲಲ್ಲಿ ಇರೋದಿಲ್ಲ. ಅಡ್ಮಿಷನ್ ಯಾವಾಗಾಗುತ್ತೆ? ಬೇರೆ ಏನಾದ್ರು ತೊಂದರೆ ಇದ್ದರೆ, ಹಾರ್ಟ್ ಡಿಸೀಸ್ ಇತ್ತು, ಬ್ಲಡ್ ಪ್ರೆಷರ್ ಇತ್ತು, ಅಥವಾ ಬೇರೆ ಊರಿಂದ ಬಂದಿದ್ದೀನಿ, ನನಗೆ ಬೇರೆ ಕಡೆ ಇರಲಿಕ್ಕೆ ಇಷ್ಟ ಇಲ್ಲ, ನಾನು ಆಸ್ಪತ್ರೆಯಲ್ಲಿ ಇರ್ತೀನಿ, ಅಂಥ ಟೈಮಲ್ಲಿ ಅಡ್ಮಿಷನ್ ಆಗ್ಬೋದು. ಆದರೆ ಸಾಮಾನ್ಯವಾಗಿ ಅಡ್ಮಿಷನ್ ಬೇಕಾಗಿಲ್ಲ, ನೀವು ಮನೆಗೆ ಹೋಗ್ಬೋದು. ಅವತ್ತಿನ ದಿವಸ ಮಾಮೂಲಿ ಊಟ ಮಾಡೋದು, ಡ್ರಿಂಕ್ಸ್ ಮಾಡೋ ಹಾಗಿಲ್ಲ, ಸ್ಮೋಕಿಂಗ್ ಅಂತೂ ಮಾಡೋ ಹಾಗಿಲ್ವೇ ಇಲ್ಲ. ಪೇಯ್ನು ಜಾಸ್ತಿ ಇರಲ್ಲ, ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಮಾರನೇ ದಿವಸದಿಂದ ನೀವು ಡ್ರೆಸ್ಸಿಂಗ್ ಎಲ್ಲ ತೆಗೆದ ಮೇಲೆ ಕೂದಲುಗಳಿಗೆ ಮುಖ್ಯವಾಗಿ ಎರಡು ರೀತಿ ನೋಡ್ಕೋಬೇಕು. ಒಂದು, ಅದು ಒಣಗಬಾರ್ದು. ಒಣಗದಿರೋ ಹಾಗೆ ಪದೇ ಪದೇ ನೀರು ಹಾಕ್ತಾ ಇರಬೇಕು. ನೀರು ಅಂದರೆ ಮಿನರಲ್ ವಾಟರ್ ಆಗ್ಬೋದು, ಕಾದಾರದ ನೀರಾಗ್ಬೋದು, ಅಥವಾ ನಾವು ಸಲೈನ್ ಅಂತ ಸೊಲ್ಯೂಷನ್ ಕೊಡ್ತೀವಿ ಅದಾಗ್ಬೋದು. ಕೆಲವು ಸತಿ ಸ್ಪ್ರೇ ಕೊಡ್ತೀವಿ, ಅದನ್ನು ಹಾಕ್ಕೊಳ್ಳಿ ಅಂತ. ಇದನ್ನು ಪದೇ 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 ಮಾಡಬೇಕು. ಸಮ್ಮರಲ್ಲಿ ಜಾಸ್ತಿ ಮಾಡಬೇಕು, ವಿಂಟರ್ನಲ್ಲಿ ಅಷ್ಟೊಂದು ಜಾಸ್ತಿ ಬೇಕಾಗಿಲ್ಲ. ಎರಡು ಗಂಟೆಗೆ ಒಂದು ಸತಿ, ಮೂರು ಗಂಟೆಗೆ ಒಂದು ಸತಿ ಸುಮ್ಮನೆ ಹಿಂಗೆ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಸಾಕು, ಒಣಗಬಾರ್ದು. ಫ್ಲೈಟಲ್ಲಿ ಹೋದಾಗ ಏನು ಮಾಡೋದು, ಟ್ರೈನಲ್ಲಿ ಹೋದ್ರೆ ಏನು ಮಾಡೋದು ಅಂತ ಕೇಳ್ತಾರೆ. ಅಂಥ ಟೈಮಲ್ಲೂ ಮಾಡೋದೇನು ಕಷ್ಟ ಇಲ್ಲ. ಒಂದು ಕ್ಲೀನಾಗಿರೋ ಬಟ್ಟೆ ಅಥವಾ ಹತ್ತಿ ತೊಗೊಂಡು, ಗಾಸ್ ತೊಗೊಂಡು ಅದಕ್ಕೆ ನೀರು ಹಾಕಿ ಸುಮ್ಮನೆ ಹೀಗೆ ಒಂದು ಸತಿ ಸ್ಕ್ವೀಸ್ ಮಾಡಿದ್ರೆ ಸಾಕು. ಕ್ಯಾಪ್ ಹಾಕ್ಕೋಬೋದಾ? ಕ್ಯಾಪ್ ಹಾಕ್ಕೋಬೋದು. ಡ್ರೈವ್ ಮಾಡ್ಬೋದಾ? ಮಾರನೇ ದಿವಸ ಡ್ರೈವ್ ಮಾಡ್ಬೋದು. ಹೆಲ್ಮೆಟ್ ಹಾಕ್ಕೋಬೋದಾ? ಹೆಲ್ಮೆಟ್ ಹಾಕ್ಕೋಬೋದು. ಆದರೆ ಅದನ್ನು ಹಾಕ್ಕೋಬೇಕಾದ್ರೆ ತೆಗಿಬೇಕಾದ್ರೆ ಡಿಸ್ಟರ್ಬ್ ಆಗದಿರೋ ಹಾಗೆ ಮಾಡಬೇಕು. ತುಂಬ ಗಂಟೆಗಟ್ಟಲೆ ಹೆಲ್ಮೆಟ್ ಹಾಕ್ಕೊಳ್ಬಾರ್ದು, ಶಾಖ ಬರುತ್ತೆ. ಈಗ ತಾನು ನಾನು ಹೇಳಿದೆ ಡ್ರೈನೆಸ್ ಆಗಬಾರ್ದು ಅಂತ. ಇನ್ನೊಂದು ಮುಖ್ಯವಾದ ವಿಷಯ, ಹೀಟ್ ಆಗಬಾರ್ದು, ಬಿಸಿ ಆಗಬಾರ್ದು, ಶಾಖ ಇರಬಾರ್ದು. ಹಾಗೆ ಆದಷ್ಟು ಮನೆ ಒಳಗಿರಬೇಕು. ಹೊರಗಡೆ ಒಂದು ಐದು ನಿಮಿಷ ಹತ್ತು ನಿಮಿಷದ ಪ್ರಾಬ್ಲಮ್ ಇಲ್ಲ. ಆದರೆ ತುಂಬ ಔಟ್ಡೋರ್ ಆ್ಯಕ್ಟಿವಿಟಿ ಮಾಡೋದು, ಆವಾಗ ಹೀಟ್ ಬಂದರೆ ಹೈ ಟೆಂಪರೇಚರು ಕೂದಲು ಗ್ರಾಫ್ಟ್ಗೆ ತೊಂದರೆ ಕೊಡುತ್ತೆ, ಅದು ಪರ್ಮಿಷನ್ ಇಲ್ಲ.
ಇದನ್ನು ನೀವು ಒಂದು ನಾಲ್ಕೈದು ದಿವಸ ಹೀಗೇ ಮಾಡ್ತಾ ಇರ್ಬೇಕು. ಆ್ಯಂಟಿಬಯೋಟಿಕ್ಸು ಕೊಡ್ತೀವಿ, ಅದನ್ನು ಊಟ ಆದಮೇಲೆ ತೊಗೊಳ್ಳಿ. ಪೇಯ್ನ್ ಕಿಲ್ಲರ್ಸು ಒಂದು ಎರಡು ಸತಿ ಮೂರು ದಿವಸ ತೊಗೊಂಡ್ರೆ ಸಾಕು. ಇನ್ನು ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಕಾರ್ಯಕ್ರಮ ಇಷ್ಟೇ. ಕೂದಲಿಗೆ ನೀರು ಹಾಕ್ತಿರೋದು, ತಣ್ಣಗಾಗಿರೋ ಹಾಗೆ ನೋಡ್ಕೊಳ್ಳೋದು, ಮಾತ್ರೆಗಳನ್ನು ತಗೊಳ್ಳೋದು, ಮಾಮೂಲಿ ಊಟ. ನೀವು ಕೆಲಸಕ್ಕೆ ಹೋಗ್ಬೋದು. ಕೆಲವು ಪ್ರೊಫೆಷನ್ಗಳಲ್ಲಿ ಟೀಚರು ಅಥವಾ ಪೊಲೀಸು ಅವ್ರುಗಳು ಹೋಗೋದಕ್ಕೆ ಮುಜುಗರ ಆಗ್ಬೋದು. ಇನ್ನು ಕೆಲವು ಪ್ರೊಫೆಷನ್ಗಳಲ್ಲಿ ಅವ್ರಿಗೇನು ತೊಂದರೆಯೇ ಇಲ್ಲ. ಈಗ ಡಾಕ್ಟ್ರುಗಳು ಕ್ಯಾಪ್ ಹಾಕ್ಕೊಂಡು ಸರ್ಜಿಕಲ್ ಕ್ಯಾಪ್ ಮಾಮೂಲಿಯಾಗಿ ಹಾಕ್ಕೋತೀವಿ. ಅವತ್ತೊಂದು ದಿವಸ ಸಾಯಂಕಾಲ ಪೇಷಂಟ್ ನೋಡಿರೋರು ಇದ್ದಾರೆ. ಸೊ ಅದು ಅವರವರ ರಿಕ್ವೈರ್ಮೆಂಟ್ ಮೇಲೆ ಹೋಗುತ್ತೆ. ಟ್ರಾವೆಲ್ ಮಾಡೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಫಾರಿನ್ ಬೇಕಾದ್ರೂ ಹೋಗ್ಬೋದು. ಎಷ್ಟೋ ಜನ ಆಪರೇಷನ್ ಮಾಡಿಸ್ಕೊಂಡು ಮಾರನೇ ದಿವಸನೇ ಹೋಗಿರೋರು ಬೇಕಾದಷ್ಟು ಜನ ಇದ್ದಾರೆ. ನಾಲ್ಕು ಐದನೇ ದಿವಸಕ್ಕೆ ಒಂದು ಬದಲಾವಣೆ ಆಗುತ್ತೆ. ಅದು ಇಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಬರ್ಬೋದು. ಸ್ವೆಲ್ಲಿಂಗ್ ಯಾಕೆ ಬರುತ್ತೆ? ನಾವಿಲ್ಲಿ ತುಂಬ ಸೊಲ್ಯೂಷನ್ನು ಇಂಜೆಕ್ಟ್ ಮಾಡಿರ್ತೀವಿ ಅನಸ್ತೀಶಿಯಾಗಿ. ಗ್ರಾವಿಟಿಯಿಂದ ಅದು ಕೆಳಗಡೆ ಬರುತ್ತೆ. ಇಲ್ಲೂ ಬರುತ್ತೆ, ಇಲ್ಲೂ ಬರುತ್ತೆ, ಇಲ್ಲೂ ಬರುತ್ತೆ. ಇಲ್ಲೆಲ್ಲ ಕಾಣಿಸಲ್ಲ. ಇಲ್ಲಿ ಬಂದಾಗ, ಹಣೆ ಮೇಲೆ ಬಂದಾಗ ಸ್ವಲ್ಪ ಉಬ್ಬರಿಸ್ಕೊಂಡಂಗಾಗತ್ತೆ. ಅದು ನಾಲ್ಕನೇ ದಿವಸ, ಐದನೇ ದಿವಸ. ಇನ್ನೊಂದು ಎರಡು ದಿವಸಕ್ಕೆ ಕಣ್ಣಿಗೆ ಬರುತ್ತೆ. ಅವಾಗ ಕಣ್ಣೆಲ್ಲ ಒಂಥರ ಚಿಂಕಿಯಾಗಿ ಕಾಣುತ್ತೆ. ಅದು ಜನಗಳಿಗೆ ಕೆಲವರಿಗೆ ಗಾಬರಿ ಆಗುತ್ತೆ. ಆದ್ದರಿಂದ ಅದನ್ನು ನಾವು ಮುಂಚೆನೇ ಹೇಳಿರ್ತೀವಿ. ಅದನ್ನು ಸಪ್ಸೋದಕ್ಕೆ ಆಪರೇಷನ್ ಮುಗಿತಿರ್ಬೇಕಾದ್ರೆ ಇಲ್ಲಿಗೆ ಒಂಚೂರು ಇಂಜೆಕ್ಷನ್ ಕೊಡ್ತೀವಿ, ಇಲ್ಲೊಂಥರ ಪ್ಲಾಸ್ಟರ್ ಹಾಕ್ತೀವಿ. ನೀವಿಲ್ಲಿ ಹೀಗೆ ಪ್ರತಿನಿತ್ಯ ಎರಡೆರಡು ಗಂಟೆ, ನಾಲ್ಕು ನಾಲ್ಕು ಗಂಟೆಗೆ ಐದೈದು ಸತಿ, ಹತ್ತತ್ತು ಸತಿ ಹೀಗೆ ಮಸಾಜ್ ಮಾಡಿ. ಮಸಾಜ್ ಮಾಡಿದಾಗ ಇಲ್ಲಿರೋ ನೀರು ಈ ಕಡೆಯಿಂದ ಹೋಗಿ ಇಲ್ಲಿಗೆ ಹೊಟ್ಟೋಗುತ್ತೆ. ಮಲ್ಕೊಳ್ಬೇಕಾದ್ರೆ ತುಂಬ ದಪ್ಪನೆ ದಿಂಬು ಬೇಡ, ಫ್ಲ್ಯಾಟ್ ದಿಂಬಿಟ್ಕೊಳ್ಳಿ. ಆಗ ಅದು ನೀರೆಲ್ಲ ಹಿಂದೆ ಹೋಗುತ್ತೆ. ಕೆಲವು ಮಿಥೈಲ್ ಪ್ರೆಡ್ನಿಸೋಲೋನ್ ಅಂತ ಮಾತ್ರೆ ಕೊಟ್ಟಿರ್ತೀವಿ ಆ ಸ್ವೆಲ್ಲಿಂಗ್ ಕಮ್ಮಿ ಮಾಡೋದಕ್ಕೆ. ಇಷ್ಟೆಲ್ಲ ಮಾಡಿದ್ರೂ ಒಂದು ಹತ್ತು ಪರ್ಸೆಂಟ್ ಪೇಷಂಟ್ನಲ್ಲಿ ಆ ಸ್ವೆಲ್ಲಿಂಗ್ ಬರಬಹುದು. ವಯಸ್ಸಾದವ್ರಲ್ಲಿ ಅದು ಬರೋದು ಜಾಸ್ತಿ, ಯಾಕೆಂದರೆ ಅವ್ರ ಸ್ಕಿನ್ ಸ್ವಲ್ಪ ಲೂಸ್ ಆಗಿರುತ್ತೆ. ಅದು ಬಂದರೆ ಅದು ಬರೋದು ನಾಲ್ಕು, ಐದು, ಆರು, ಏಳನೇ ದಿವಸಕ್ಕೆ ಬರುತ್ತೆ. ಬಂದರೆ ಗಾಬರಿ ಆಗಬೇಡಿ. ಬಂದರೆ ಅದಕ್ಕೆ ಅದರ ಮೇಲೆ ಐಸ್ ಪ್ಯಾಕ್ ಇಡಿ. ಕೆಲವು ಮಾತ್ರೆಗಳನ್ನು ಕೊಟ್ಟಿರ್ತೀವಿ ಆ್ಯಂಟಿ ಇನ್ಫ್ಲಮೇಟರಿ, ಅದನ್ನು ತಗೊಳ್ಳಿ. ವೆಯ್ಟ್ ಮಾಡಿ, ಇನ್ನೇನೂ ಮಾಡಬೇಕಾಗಿಲ್ಲ. ಇಲ್ಲಿಂದ ಇಲ್ಲಿಗೆ ಬಂದಿದ್ದು, ಇಲ್ಲಿಂದ ಇಲ್ಲಿಗೆ ಬಂದಿದ್ದು, ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಕಾಣಿಸೋದಿಲ್ಲ. ಆದ್ರೆ ಅಷ್ಟಾಗಕ್ಕೆ ಒಂದು ಮೂರ್ನಾಲ್ಕು ದಿವಸ, ಐದು ದಿವಸ ಬೇಕು. ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಡಿತ ಬಂದ್ರೆ ಏನು ಮಾಡೋದು ಅಂತಾರೆ. ತುಂಬ ಸ್ಕಿನ್ ಡ್ರೈ ಆದರೆ, ಹೇರ್ ಡ್ರೈ ಆದರೆ ಕಡಿತ ಬರೋದಕ್ಕೆ ಸಾಧ್ಯ. ಅದಕ್ಕೆ ಡ್ರೈನೆಸ್ ಆಗೋದಕ್ಕೆ ಬಿಡಬೇಡಿ. ತೀರಾ ಬಂದರೆ ಒಂದು ಇಯರ್ ಬಡ್ ತೊಗೊಂಡು ಒಂಚೂರು ಕೋಕೋನಟ್ ಆಯಿಲಲ್ಲಿ ಅದ್ದಿ ಅದರ ಮೇಲೆ ಸ್ವಲ್ಪ ಜೆಂಟ್ಲಾಗಿ ಹೀಗೆ ಮಾಡ್ಕೋಬೋದು. ಡೋನರ್ ಏರಿಯಾನಲ್ಲಿ ಸಾಮಾನ್ಯವಾಗಿ ಏನೂ ತೊಂದರೆ ಇರೋದಿಲ್ಲ, ಕಂಪ್ಲೀಟ್ ಡ್ರೈ ಆಗಿಬಿಡುತ್ತೆ, ಅಲ್ಲಿ ಯಾವ ಡಿಸ್ಕಂಫರ್ಟು ಇರೋದಿಲ್ಲ.
ಎಕ್ಸರ್ಸೈಸ್ ಯಾವಾಗ ಮಾಡ್ಬೋದು? ವಾಕಿಂಗ್ ಮಾರನೇ ದಿವಸದಿಂದನೇ ಮಾಡ್ಬೋದು. ಬಾಕಿ exercises, aerobic exercises, mild handling with wrist, ಈ ಥರದ್ದನ್ನು ಒಂದು ವಾರ ಆದಮೇಲೆ ಮಾಡ್ಬೋದು. ಸಿವಿಯರ್ ಎಕ್ಸರ್ಸೈಸಸ್, ವೆಯ್ಟ್ಸ್ ಈ ಥರದ್ದೆಲ್ಲ, ಸ್ವಿಮ್ಮಿಂಗ್ ಈ ಥರದ್ದೆಲ್ಲ ಒಂದು ಎರಡು ಮೂರು ವಾರ ಆದಮೇಲೆ ಮಾಡ್ಬೋದು. ಹೀಲ್ ಆದಮೇಲೆ ಮಾಡೋದು ಒಳ್ಳೆಯದು, ಇಲ್ಲದೇ ಇನ್ಫೆಕ್ಷನ್ ಆಗುತ್ತೆ. ಸ್ವೆಟಿಂಗಿಂದ ತೊಂದರೆ ಆಗುತ್ತಾ ಅಂತ ಕೇಳ್ತಾರೆ. ಸ್ವೆಟಿಂಗಿಂದ ಏನೂ ತೊಂದರೆ ಆಗಲ್ಲ, that is A ಅದು ಮಾಮೂಲಿ ಪ್ರೊಸೀಜರ್. ಶಾಂಪು ಯಾವಾಗ ಹಾಕ್ಕೋಬೋದು, ನೀರು ಯಾವಾಗ ಹಾಕ್ಬೋದು, ತಲೆ ಸ್ನಾನ ಯಾವಾಗ ಮಾಡ್ಬೋದು, ಇದನ್ನು ಕೇಳ್ತಾರೆ. ಮಾರನೇ ದಿವಸದಿಂದನೇ ನೀವು ತಲೆಗೆ ನೀರು ಹಾಕ್ತೀರಾ, ನೀರಿನ ಪ್ರಶ್ನೆ ಅಲ್ಲ. ನೀರು ಕ್ಲೀನಾಗಿರಬೇಕು, ಅದು ಮುಖ್ಯ. ಒಂದು ಮೈಲ್ಡ್ ಶಾಂಪು ಮಾರನೇ ದಿವಸದಿಂದನೇ ಕೊಡ್ತೀವಿ, ಅದರದ್ದು ಪ್ರಶ್ನೆ ಇಲ್ಲ. ಮಾಮೂಲಿ ಶಾಂಪು ಒಂದು ವಾರ ಆದಮೇಲೆ ಶುರು ಮಾಡ್ಕೋಬೋದು. ಮಿನಾಕ್ಸಿಡಿಲ್ ಯಾವಾಗ ಹಚ್ಬೋದು ಅಂತ ಕೇಳ್ತಾರೆ. ಮಿನಾಕ್ಸಿಡಿಲ್ ಯೂಶಲಿ ಒಂದು ವಾರ ಆದಮೇಲೆ ಹಚ್ಚಕ್ಕೆ ಕೊಡ್ತೀವಿ, ಅದಕ್ಕೆ ಮುಂಚೆ ಬೇಡ. ಸೊ ಒಂದು ವಾರದ ಹೊತ್ತಿಗೆ, ಸೊ ನಾನು ಹೇಳ್ದಂಗೆ ಮೊದಲನೇ ದಿವಸ ಮಾಮೂಲಿಯಾಗಿ ಡ್ರೈನೆಸ್ ಮಾಡೋದು ಎಲ್ಲನೂ, ಡ್ರೈ ಪ್ರಿವೆಂಟ್ ಮಾಡೋದು, ಔಷಧಿ ಹಚ್ಚು, ನೀರು ಹಾಕೋದು, ಔಷಧಿಗಳನ್ನು ತಗೊಳ್ಳೋದು. ನಾಲ್ಕನೇ ದಿನಕ್ಕೆ ಒಂದು ಸ್ವಲ್ಪ ಸ್ವೆಲ್ಲಿಂಗ್ ಬರ್ಬೋದು, ಅದಕ್ಕೆ ಏನು ಮಾಡಬೇಕು ಅಂತ ನಾನು ಆಗಲೇ ಹೇಳಿದ್ದೀನಿ. ಒಂದು ವಾರ ಎಂಟು ದಿವಸದ ಹೊತ್ತಿಗೆ ಎಲ್ಲ ಸರಿ ಹೊಟ್ಟೋಗಿರುತ್ತೆ, ಕೂದಲು ಬೀಳಕ್ಕೆ ಶುರುವಾಗುತ್ತೆ. ಅದು ಎರಡನೇ ವಾರದಲ್ಲಿ ಹಾಕಿರೋ ಕೂದಲು ರೂಟ್ ಒಳಗಡೆ ಸೇರಿಕೊಂಡು ಕೂದಲು ಬೀಳಕ್ಕೆ ಶುರುವಾಗುತ್ತೆ. ಗಾಬರಿ ಆಗಬೇಡಿ, ಎರಡನೇ ವಾರದಲ್ಲಿ ಸಹಜ ಅದು, ಅದು ವಾಪಸ್ ಬರುತ್ತೆ. ವಾಪಸ್ ಬರೋಕ್ಕೆ ಮೂರು ತಿಂಗಳು ನಾಲ್ಕು ತಿಂಗಳು ಬೇಕು. ಇದು hair transplantation ಆದಮೇಲೆ ಮೊದಲನೇ ವಾರದ ಕಾರ್ಯಕ್ರಮ ಏನೇನಾಗುತ್ತೆ ಇದನ್ನು ನಾನು ನಿಮಗೆ ಹೇಳಿದ್ದೀನಿ. ಎಲ್ಲ ಮಾಮೂಲಿ. ಇದ್ರಲ್ಲಿ ಮುಖ್ಯವಾದ ವಿಶೇಷ ಏನು ಅಂದರೆ, ಇದು ಏನೇನು ಆಗಕ್ಕೆ ಸಾಧ್ಯವೋ ಎಲ್ಲನೂ ನಾನು ನಿಮಗೆ ಹೇಳಿರ್ತೀವಿ, ನಿಮಗೆಲ್ಲ ಬರ್ಕೊಟ್ಟಿರ್ತೀವಿ, ಒಂದು ವಿಡಿಯೋ ಮಾಡಿ ಕಳಿಸಿರ್ತೀವಿ. ಏನು ಸಮಯ ಬಂದರೂ ಆ ಥರದ್ದು ನೋಡ್ಕೋಬೋದು, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Venkat center dot com visit ಮಾಡಿ. ನಮಸ್ಕಾರ, ಧನ್ಯವಾದಗಳು.